ಡೈರೆಕ್ಟ್ ಆಗಿ ಹೇಳ್ತಾಳೆ, ಏನಿದ್ರು ಆನೆಸ್ಟ್ ಆಗಿ ಹೇಳ್ತಾಳೆ. ಇವಾಗ ಯಾಕೋ ಮೀಟರ್ ಆಫ್ ಆಗ್ತಾ ಇದೆ, ಯಾಕೆ?
ಆ ಮೂವಿಲಿ ಲಾಸ್ಟಲ್ಲಿ ಒಂದು ಲೈನ್ ಬರುತ್ತೆ, ಆ ಲೈನ್ ನೋಡೋಕ್ಕೋಸ್ಕರನಾದ್ರೂ ಮೂವಿ ಹೋಗಿ ನೋಡಿ.
Rakiii ಫ್ರೆಂಡ್ ಆಗಿದ್ದಕ್ಕೂ ಸಾರ್ಥಕ ಆಯ್ತು, Rakiii ಇಂಥ ಒಳ್ಳೆ ಆಕ್ಟರ್ ಅಂತ ಪ್ರೌಡ್ ಫೀಲಿಂಗ್ ಆಗುತ್ತೆ ನೀವು.
ನೀವು ಬಿಗ್ ಬಾಸ್ ಫ್ಯಾನಾ?
ಸೊ ಫ್ಯಾನ್ ಅಲ್ಲ, ಸ್ಟಾಫು ಏನೇನ್ ತೋರ್ಸಿಲ್ವೋ ಅದನ್ನು ನೋಡಿದ್ದಾರೆ.
ತಿನ್ ತಿನ್ಕೋ ಬೇಗ. Welcome back to my YouTube channel. Thumbnail ನೋಡಿರ್ತೀರಾ, ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾನಿವತ್ತು ಮರ್ಯಾದಿಪ್ರೇಶ್ನೆ ಮೂವಿ ನೋಡೋಕೆ ಬಂದಿದ್ದೀನಿ. ನನ್ನ ಬೆಸ್ಟ್ ಫ್ರೆಂಡ್ ರಾಕೇಶ್ ಅಡಿಗ ಅವ್ರ ಮೂವಿ ಮೂವಿ ಹೆಂಗಿದೆ, ಏನು, ಅವ್ನು ಹೆಂಗೆ ರೆಡಿ ಆಗಿದ್ದಾನೆ, ಎಲ್ಲ ಪ್ರತಿಯೊಂದು ನಿಮಗೋಸ್ಕರ ವಿಡಿಯೋ ಮಾಡ್ತೀನಿ ನೋಡಿ. ಆ್ಯಂಡ್ ವಿಡಿಯೋ ಸಾರಿ ಮೂವಿ ನೋಡಿ ರಿವ್ಯೂನ ಪಾಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಗೈಸ್, ಇವತ್ತು ನಾನೇನೋ ತುಂಬ ಚೆಂದ ಕಾಣಿಸ್ತಿದ್ದೀನಿ ಅಂತ ನನಗೆ ಅನಿಸ್ತಿದೆ. ಸೊ ನಿಮಗೂ ಅನಿಸಿದ್ರೆ ಕಮೆಂಟ್ ಮಾಡಿ. ಸೊ ಈ ಒಂದು ಪ್ಯಾಂಟ್ ಬಂದುಬಿಟ್ಟು ನಾನು ಮಿಂತ್ರಾದಲ್ಲಿ ತೊಗೊಂಡಿದ್ದು, ಟಾಪ್ ಕೂಡ ಅಷ್ಟೇ ಮಿಂತ್ರಾದಲ್ಲಿ ತೊಗೊಂಡಿದ್ದು, ಕ್ಯೂಟ್ ಕ್ಯೂಟಾಗಿದೆ. ಬ್ಯಾಗ್ ಒರೈನಲ್ಲಿ ತೊಗೊಂಡಿದ್ದು. ಆ್ಯಂಡ್ ಹೀಲ್ಸು ಕೂಡ ಅಷ್ಟೇ ಅನಿಸುತ್ತೆ. ಹೀಲ್ಸ್ ಗೊತ್ತಾಗ್ತಿಲ್ಲ ಎಲ್ಲಿ ತೊಗೊಂಡೆ ಅಂತ. ಸೊ ಯಾ, ಸೆಲ್ಫ್ ಲವ್ ಅನ್ನೋದು ತುಂಬ ಜಾಸ್ತಿ ನನಗೆ, ಅದಕ್ಕೆ. ಗೈಸ್, ಇವತ್ತು ನನ್ನ ಫ್ರೆಂಡ್ ರಾಖಿದು Rakiii ಮಾಡಿರೋ ಮೂವಿ ರಿಲೀಸ್ ಆಗ್ತಿದೆ, ಮರ್ಯಾದಿಪ್ರೇಶ್ನೆ. ಏನು ಹೇಳ್ತೀಯಾ ಸರ್?
ನೀವು ನೋಡಿ ಹೇಳ್ಬೇಕು ಮೇಡಮ್ ಹೇಗಿದೆ ಅಂತ.
ಹಾಂ, ನೀನು ಹೇಳಿ ಜನಗಳಿಗೆ ಏನು ಹೇಳ್ತೀಯಾ?
First of all thank you, thank you so much for coming.
Okay,
And organic ಆಗಿ ಬ್ಯೂಟಿಫುಲ್ ಆಗಿ ರೆಸ್ಪಾನ್ಸ್ ಸಿಗ್ತಾ ಇದೆ ಎಲ್ಲ ಕಡೆ. ಎಲ್ಲರೂ ಹೋಗಿ ಥಿಯೇಟರ್ ನೋಡ್ತಾ ಇದ್ದಾರೆ.
ಜೋರಾಗಿ ಮಾತಾಡು.
ಕಲೆಕ್ಷನ್ ಸೂಪರ್ ಆಗಿ ಇಂಪ್ರೂವ್ ಆಗ್ತಾ ಇದೆ, ಎಲ್ಲ ಮಲ್ಟಿಪ್ಲೆಕ್ಸ್ ಅಲ್ಲೂ ಫಿಲ್ ಆಗ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ರಿವ್ಯೂಸ್ ಬರ್ತಾ ಇದೆ.
ಓಕೆ, ಹ್ಞೂ, ಎಲ್ಲ ಯಾವ್ಯಾವ ಏರಿಯಾದಲ್ಲಿದೆ ಮೂವಿ ಹೇಳ್ಬಿಡು.
ಎಲ್ಲ ಏರಿಯಾಲೂ ಇದೆ, ಕರ್ನಾಟಕ ಆಲ್ಮೋಸ್ಟ್ ಎಲ್ಲ ಏರಿಯಾಲೂ ಇದೆ. ಲಿಸ್ಟ್ ಹಾಕಿದೀವಿ ಇನ್ಸ್ಟಾಲಿ, ದಯವಿಟ್ಟು ನೀವು ಶೇರ್ ಮಾಡಿ.
ಹೌದಾ? ನನ್ನನ್ನು ನೀನು ಶೇರ್ ಮಾಡಿ ಅಂತ ಹೇಳೋ ಅವಶ್ಯಕತೆ.
ಆಯ್ತು, thank you.
So ತುಂಬ ಜನ ಅವನ ಫ್ರೆಂಡ್ಸ್ ಬರ್ತಾನೆ ಇದ್ದಾರೆ.
So share ಶೇರ್ ಮಾಡು ಅದನ್ನು.
ಸಾರಿ, ಆಯಿತು, ನಾನು ಶೇರ್ ಮಾಡೇ ಮಾಡ್ತೀನಿ, ಹೇಳೋ ಅವಶ್ಯಕತೆ ಇಲ್ಲ. ಹ್ಞೂ, ನೆಕ್ಸ್ಟ್
ಸಿನಿಮಾ ನೋಡ್ಬಿಟ್ಟು ಹೆಂಗಿದೆ ಅಂತ ನೀನು ಹೇಳು ಸೋನು, ನೀನು ರಿವ್ಯೂ ಕೊಡು.
ಗೈಸ್, ನಾನು ಆನೆಸ್ಟ್ ರಿವ್ಯೂ ಕೊಡ್ತೀನಿ. ಇವ್ನು ನನ್ನ ಫ್ರೆಂಡು ಅಂತ ಎಲ್ಲ ನಾನು ಚೆನ್ನಾಗಿದೆ ಹೋಗಿ ನೋಡಿ ಪ್ಲೀಸ್ ಅಂತ ಎಲ್ಲ ಕೇಳಲ್ಲ. ಮೂವಿ ಹೇಗಿದೆ ಹಾಗೇ ರಿವ್ಯೂ ಕೊಡ್ತೀನಿ. ಅದು ನಿನಗೂ ಗೊತ್ತಲ್ವ Rakiii, ನಾನು ಡೈರೆಕ್ಟಾಗಿ ಹೇಳ್ತೀನಿ ತಾನೇ, ಹೇಳು.
ಡೈರೆಕ್ಟಾಗಿ ಹೇಳ್ತಾಳೆ, ಏನಿದ್ರು ಆನೆಸ್ಟ್ ಆಗಿ ಹೇಳ್ತಾಳೆ. ಇವಾಗ ಯಾಕೋ ಮೀಟರ್ ಆಫ್ ಆಗ್ತಾ ಇದೆ, ಯಾಕೆ ಕರ್ದೆ ಅವಳ?
ಇಲ್ಲ, ಚೆನ್ನಾಗಿದೆ. I am sure ಚೆನ್ನಾಗಿದೆ.
ನಾನು ನೋಡಿದ್ಮೇಲೆ ಅವ್ನಿಗೆ metre of ಆಗಿದೆಯಾ ಅಂತೆ ಗೈಸ್.
I am sure ಚೆನ್ನಾಗಿದೆ. ಅಲ್ಲ, I am sure ಚೆನ್ನಾಗಿದೆ. I am sure Sonu ಒಳ್ಳೆ ರಿವ್ಯೂ ಕೊಡ್ತಾಳೆ ಅಂತ ಗ್ಯಾರಂಟಿ.
ಗೈಸ್, ನಿಮಗೂ ಹಂಗೆ ಅನಿಸ್ತಿದ್ರೆ ನೋಡೋಣ ನಂಗೆ ಏನು ಅನ್ಸುತ್ತೆ ಮೂವಿ, ಅವನು ಹೆಂಗೆ ಆ್ಯಕ್ಟ್ ಮಾಡಿದಾನೆ ಪ್ರತಿಯೊಂದು ಡೀಟೇಲ್ಸಾಗಿ ಹೇಳ್ತೀನಿ. ಅವ್ನು ಚೆನ್ನಾಗಿ ಮಾಡಿಲ್ಲ ಅಂದ್ರೂ ಉಗಿತೀನಿ. ಓಕೆ,
ಪಕ್ಕ ನೀನು ಪ್ರೌಡ್ ಫೀಲ್ ಮಾಡ್ತೀಯ ಸೋನು.
ಏನು ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ.
Rakiii ಫ್ರೆಂಡ್ ಆಗಿದ್ದಕ್ಕೂ ಸಾರ್ಥಕ ಆಯ್ತು, Rakiii ಇಂಥ ಒಳ್ಳೆ ಆಕ್ಟರ್ ಅಂತ ಪ್ರೌಡ್ ಫೀಲಿಂಗ್ ಆಗತ್ತೆ ನೀವು.
ನಿಜ
ನಿಜವಾಗ್ಲು Rakiii ಫ್ರೆಂಡ್ ಅನ್ಸ್ಕೊಳಕ್ಕೆ ಹೆಮ್ಮೆ ಅನ್ಸತ್ತೆ ನನ್ಗೆ.
ಗೈಸ್, ಇವನು ಇಷ್ಟೊಂದು ಜಂಬ ಕೊಚ್ಕೊಂತಿದ್ದಾನೆ,
ಜಂಬ ಕೊಚ್ಕೊಂತ ಇಲ್ಲ, ಹಲೋ, ಜಂಬ ಬೇರೆ. ನಾನು ನೀನ್ ನೀನು ನಿನಗ್ ಪ್ರೌಡ್ ಫೀಲ್ ಆಗತ್ತೆ.
ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದಾನೆ. ಸೊ ಮೂವಿ ಹೇಗಿದೆ ಅಂತ ನೋಡ್ಲೇಬೇಕು, ನೋಡೋಣ ಗೈಸ್. ಎಲ್ಲ ಇನ್ನ ರೆಡ್ ಕಾರ್ಪೆಟ್ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾನು ಇದೆಲ್ಲ ತೋರ್ಸೇ ಇಲ್ಲ Rakiii, ನಿನ್ ಪೋಸ್ಟರ್ಸು ಅದು ಇದು.
ಹಾ,
ಅಲ್ಲಿ ಎಂಟ್ರಿ ಇದೆಯಲ್ಲ ಆ ಕಡೆ ಲೆಫ್ಟ್ ಸೈಡಲ್ಲಿ ಮಾಡ್ತಾ ಇದ್ದೀನಿ, ಬ್ಲಾಗೇ ಮಾಡ್ತಿರೋದು.
ಹೌದು, ಮಾಡು ಬ್ಲಾಗ್ ಹಂಗಂದ್ರೆ. ಓಕೆ,
ಯಾರೋ ಬಂದ್ರು ಮಾತಾಡ್ಸಿ. ತುಂಬಾ ಫ್ಯಾನ್ಸ್ ಎಲ್ಲ ಬರ್ತಾ ಇದ್ದಾರೆ. ಓ, ಇವ್ರು ಮೇಡಮ್, ಇವರು ಗೊತ್ತಲ್ಲ. ಸೊ ಗೈಸ್, ನಿಮ್ಮ ಹತ್ರ ಇರೋ ಥಿಯೇಟರ್ಗೆ ಹೋಗಿ ನೋಡಿ, ಮಿಸ್ ಮಾಡಬೇಡಿ. Okay guys, hi, say hi.
Hi Sonu ಅಕ್ಕ, ಸೋನು ಅಕ್ಕ ಹಾಯ್ ಮಾಡು.
Hi, ನಿನ್ನ ಹೆಸರೇನು? What's your name? Chinu. ಹ್ಞೂ, ಮಾತಾಡ್ತಾ ಇಲ್ಲ, ಹೋಗ್ತೀನಿ ನಾನು ಮತ್ತೆ, ನಾನು ಹೋಗ್ತೀನಿ, ಮಾತಾಡ್ಬೇಕಲ್ಲ. Just say hi. ಪರಿಚಯ ಮಾಡ್ಕೊಳ್ಳಿ,
ಎಸ್ ಎಸ್ ಹೇಳಿದ್ದೀನಿ.
ನನ್ನ ಪರಿಚಯ ಮಾಡ್ ನನ್ನ ಪರಿಚಯ ಮಾಡ್ಕೊಡ್ಬೇಕಾ?
ಜೋರಾಗಿ ಮಾತಾಡಿ,
ಹಾಯ್, ನಾನು ಮಹೇಶ್ ಅಂತ.
ಸಾಕಾಗಿ
ವಾಯ್ಸ್ ಕೇಳಿಸ್ತಿಲ್ಲ.
ಕೇಳಿಸ್ತಾ ಇಲ್ಲ?
ಬಟ್ ನಾಳೆ ಎಲ್ಲ
ಇಲ್ಲಿ ಬರ್ಬೇಕಾ?
ಪರವಾಗಿಲ್ಲ ಹೇಳಿ.
ಹಾಂ, ನನ್ನ ಹೆಸರು ಮಹೇಶ್ ಅಂತ.
ಮಹೇಶ್ ಅಂತ.
ಆ, ನಾನು
ನಾ ನೀವು ಮರ್ಯಾದಿಪ್ರೇಶ್ನೆ ಮೂವಿಲಿ ಆ್ಯಕ್ಟ್ ಮಾಡಿದ್ದೀರಾ?
ಹೌದು, ನಾನು
ಓಕೆ, ಏನು ಕ್ಯಾರೆಕ್ಟರ್ ಮಾಡಿದ್ದೀರಾ?
ನನ್ನ ಕ್ಯಾರೆಕ್ಟರ್ ಹೆಸರು ಜಪಾನ್.
ಹಾಂ, ಜಪಾನ್.
ಜಪಾನ್.
ಓಕೆ.
ನಾನು ನಮ್ಮ ಸೂರಿ ಭಯ್ಯದು ಹಂಬಲ್ ಫಾಲೋವರ್.
ಏಯ್, ಹೆಲ್ಪ್ ಮಾಡೋ ಅವರಿಗೆ, ಪಾಪ ಅವ್ರು ಮಾತಾಡಕ್ ಕಷ್ಟ ಪಡ್ತಿದ್ದಾರೆ.
ಏ ಅವ್ರೇನ್ ಮಾತಾಡಕ್ ಕಷ್ಟ ಏನಿಲ್ಲ, ಚೆನ್ನಾಗಿ ಮಾತಾಡ್ತಾರೆ
ಮತ್ತೆ
ಇಷ್ಟೇ ಅಲ್ಲ,
ಅವರು. ನಮ್ಮ ಫಾಲೋವರ್ ಅಂದ್ರೆ ಇವಾಗ ಎಲ್ಲ ಏರಿಯಾಲಿ ಇರ್ತಾರಲ್ವಾ, ಒಬ್ಬ ಬಾಸ್, ಅವ್ರ ಕೆಳಗೊಬ್ಬ, ಅವ್ರ ಕೆಳಗೊಬ್ಬ, ಅವ್ರ ಕೆಳಗೊಬ್ಬ, ಅಣ್ಣ ಚೆನ್ನಾಗಿರ್ಲಿ ಅಂತ ಅವನ್ಗೆ, ಏ ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತ ಆ ಥರ.
ಹ್ಮ್
ಒಳ್ಳೆ ಫಾಲೋವರ್.
ಏನಾದ್ರು ಒಂದು ಡೈಲಾಗ್ ಹೇಳಿ, ನೀವು ಮೂವಿಲಿ ಮಾಡಿದ್ದೀರಲ್ಲ ಅದನ್ನ.
ಎದುರುಗಡೆ ಇರೋರ್ನ ದೊಡ್ಡೋರು ಅನ್ಕೊಂತೀವಲ್ಲ, ಅದು ಅದು ನಮ್ಮ ಪ್ರಾಬ್ಲಮ್. ಅದೇ ಎದೆ ನೀಗಿಸ್ಕೊಂಡು ನಿಂತ್ಕೊಂಡ್ರೆ ನೀನ್ ಯಾವಳೆ ಆಗಿರೋ ತಲೆ ಕೆಡ್ಸ್ಕೊಳಲ್ಲ.
ಮತ್ತೆ ಅವ್ರನ್ನ ದೊಡ್ಡವ್ರು ಅನ್ಕೊಂಡಿರೋ ನನ್ ತಪ್ಪು. ಸರ್, ನೀವು ಒಂದು ಡೈಲಾಗ್ ಹೇಳಿ.
ನಂದ ನಂದು ಈ ಫಿಲಮಲ್ಲಿ ಫೇವ್ರೆಟ್ ಡೈಲಾಗ್ ಏನಂದ್ರೆ,
ಹಾ, ನಿಮ್ದೆ ನಿಮ್ದೆ ಹಾ ಫೇವ್ರೆಟ್ ಹೇಳಿ.
ಆ, ದುಡ್ಡಿರೋರ್ಗೆ ಇಲ್ಲ, ದುಡಿಯೋರ್ಗೆ ಏನೂ ಇಲ್ಲ.
ಹಾ ಹಾ ಈ ತರ ಹೇಳಿದೀರಾ, ಅಲ್ಲಿ ಯಾವ ಸ್ಟೈಲಲ್ಲಿ ಹೇಳಿದೀರಾ ಹಾಗೆ ಹೇಳಿ. ನಮ್ Rakiii ನೋಡಿ ಹೆಂಗೆ ಹೇಳ್ದ.
ಅದು ನೀವು ಫಿಲಮಲ್ಲಿ ನೋಡ್ಬೇಕು.
Rakiii ಟ್ರೈನಿಂಗ್ ಮಾಡ್ಬೇಕು ನೀನಿನ್ನ.
ಅಯ್ಯೋ, ಅವ್ರ ಹತ್ರ ನಾನು ಆ್ಯಕ್ಟಿಂಗಲ್ಲಿ ಮಾತ್ರ ಅವ್ರು ಹಂಗೆ ಸ್ಕ್ರೀನ್ ಮುಂದೆ, ಆಫ್ ಸ್ಕ್ರೀನು ಅವರೇ ನನಗೆ ಟ್ರೈನ್ ಮಾಡ್ತಾರೆ.
ಅಬ್ಬಾ,
ಆ್ಯಂಡ್ ನಿನ್ನನ್ನು ಇನ್ನೊಂದು ಮಜಾ ಗೊತ್ತಾ, ಹೇಳ್ಬೋದಾ ಅದು?
ಹೇಳಿ ಹೇಳಿ.
ನಿನ್ನ twenty four seven every minute ನೋಡಿದಾರೆ ಅವರು ಬಿಗ್ ಬಾಸ್ ಅಲ್ಲಿ.
ಏ ಸೀರಿಯಸ್ಲಿ ನೀವು ಬಿಗ್ ಬಾಸ್ ಫ್ಯಾನಾ?
ಬಿಗ್ ಬಾಸ್ ಫ್ಯಾನ್ ಅಲ್ಲ, ಸ್ಟಾಫು ಏನೇನು ತೋರಿಸಿಲ್ವೋ ಅದನ್ನು ನೋಡಿದ್ದಾರೆ.
ಹಂಗಾರೆ ಬೀಪ್ ವರ್ಡ್ ಎಲ್ಲ ಕೇಳಿಸ್ಕೊಂಡಿರ್ತೀರ.
ಕೇಳಿಸ್ಕೊಂಡಿರಲ್ಲ ಪಾಪ. ಐದು ಕೆ ಜಿ ಸಣ್ಣ ಆದ್ರಂತೆ ಓ ಟಿ ಟಿಲಿ.
ನನ್ ಮಾತು ಕೇಳಿಸ್ಕೊಂಡ? ನಂಬೋದಾ ಸರ್ ಇದನ್ನ? Rakiii ಹೇಳಿದ್ನ ನಂಬೋದಾ? ಪಟ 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 ಅಂತ ಯಾರಿಗೋ ಮೆಸೇಜ್ ಮಾಡ್ತಾವನೆ ಅಣ್ಣ.
ತಮ್ನೇಲ್ ಚೇಂಜ್ ಮಾಡ್ಬೋದಾ? ಮೂವಿ ಟೀಮಿಂದ ರಿಕ್ವೆಸ್ಟ್. ಎಲ್ಲ ಹಿಂಗೆ ತಮ್ನೇಲ್ಗಳು ಹಾಕ್ಬಿಡ್ತಾರಲ್ಲ ಒಬ್ಬೊಬ್ರು, ಕೇಳ್ಬೇಕಲ್ಲ.
ಮೂವಿ ಸಿಕ್ಸ್ ತರ್ಟಿ ಅಂತ ಹೇಳಿ ಸೆವೆನ್ ತರ್ಟಿಗೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲಿವರೆಗೂ ಇನ್ನು ಯಾರೂ ಜಾಸ್ತಿ ಜನ ಬಂದಿರಲಿಲ್ಲ, ನಾನೇ ಫಸ್ಟ್ ಬಂದಿದ್ದು. ಸೊ ಅಲ್ಲಿವರೆಗೂ ಇಯರಿಂಗ್ಸ್ ನೋಡೋಣ ಅಂತ ಹೋದೆ. ಈ ಒಂದು ಇಯರಿಂಗ್ಸಿಗೆ ಟೂ ಹಂಡ್ರೆಡ್ ರುಪೀಸ್ ಹೇಳಿದ್ರು. ಆಯಿತು ಅಂತ ನೋಡ್ತಾ ಇದ್ದೆ, ಚೆನ್ನಾಗಿದ್ರೆ ತಗೊಳ್ಳೋಣ ಅಂತ ಹೇಳಿ. ನನಗೆ ಯಾಕೋ ಯಾವುದು ಇಷ್ಟ ಆಗಿಲ್ಲ, ಹಾಗಾಗಿ ಏನೂ ತಗೊಂಡಿಲ್ಲ, ಸುಮ್ಮನೆ ಬಂದುಬಿಟ್ಟೆ. ಅಲ್ಲಿ ಮೂಗುತಿ ಇತ್ತು, ಮೂಗುತಿ ತಗೊಳ್ಳೋಣ ಅಂತ ನೋಡಿದೆ, ಬಟ್ ನನ್ನ ಹತ್ರ ತುಂಬಾ ಇದ್ವಲ್ಲ ಅಂತ ಸುಮ್ಮನೆ ಆಗಿಬಿಟ್ಟೆ ಅಷ್ಟು. ನೋಡಿ ನಮ್ಮ ಹುಡುಗ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾನೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಮೂವಿ ಸ್ಟಾರ್ಟ್ ಆಯಿತು. ಫೋನ್ ಕೈಗೆ ಎತ್ಕೊಂಡ್ವಿ, ಮರ್ಯಾದಿಪ್ರೇಶ್ನೆ ಟೈಟಲ್ ಬರುತ್ತೆ ಅಂತ ನೋಡಿದ್ರೆ ಫಸ್ಟ್ ಫಸ್ಟೇ ಸ್ಟಾರ್ಟಿಂಗ್ ಫೈಟ್ ಸ್ಟಾರ್ಟ್ ಆಗಿದೆ.
ಬಂದು ಹಿಡ್ಕೊಂಡು ಹೋಗ್ತಾರೆ. ಏನು ಸರ್ ಅದು? Sorry sir.
ಸ್ನ್ಯಾಕ್ಸ್ಗೂ ಕೂಡ ಟೀಮ್ ಅವರೇ ಟೋಕನ್ ಕೊಟ್ಟಿದ್ರು. ಅದನ್ನು ತಗೊಂಡೋಗಿ ಎರಡು ಪಾಪ್ಕಾರ್ನ್, ಎರಡು ಕೋಕ್ ತಂದೆ. ಒಂದು Rakiii ಫಾದರ್ ಕೊಟ್ಟೆ, ಇನ್ನೊಂದು ನಾನು ತಗೊಂಡೆ.
ಅವ್ರು ಹೇಳ್ದಾಗೆ ಅವ್ರು ಹೇಳ್ದಾಗೆ ಎಲ್ಲ ಆರ್ಗ್ಯಾನಿಕ್ ಆಗಿ ಪ್ರಯತ್ನ ಮಾಡ್ತಾ ಇದೀವಿ. ಸೊ ನಿಮ್ಗೆ ಇಷ್ಟ ಆದ್ರೆ ಆರ್ಗ್ಯಾನಿಕ್ ಆಗಿ ಸಪೋರ್ಟ್ ಮಾಡಿ, ಅದು means a lot. Thank you, thank you.
Guys, ಯಾರು ಅಂತ ಗೊತ್ತಾಯ್ತಾ? ಆಫ್ಟರ್ ಲಾಂಗ್ ಟೈಮ್ ಏನ್ ಮಾಡ್ತಿದ್ದೆ ಆಯ್ತು ಇಷ್ಟು ದಿನ ನೀನು?
ಬ್ರೇಕಲ್ಲಿ ಇದ್ನಪ್ಪ. ಇವಾಗ ಕಾಯಿರಿ, ನೆಕ್ಸ್ಟ್ ಇಯರ್ ಇಂದ ಎಲ್ಲ ಕಡೆ ನಾನೇ ಕಾಣಿಸ್ತೀನಿ ನೋಡು.
ಒಂದ್ ಕಾಲ್ ಇಲ್ಲ, ಮೆಸೇಜ್ ಇಲ್ಲ. ಓ ಸೀರಿಯಸ್ಲಿ ಗೈಸ್, ಯಾರು ಅಂತ ಗೊತ್ತಾಯ್ತಾ?
ಇವಾಗ ಬ್ರೇಕಲ್ಲಿ ಇದ್ನಲ್ಲ, ಅದಕ್ಕೆ ಏನು ಕಾಣಿಸಿರ್ಲಿಲ್ಲ.
ಇವನು ಇವನ್ ಯಾರು ಅಂತ ಗೊತ್ತಾಯ್ತಾ? ಉದಯ್,
ನಮಸ್ಕಾರ.
ಹಾಯ್ ಮಾಡ್ಬಿಡು ಎಲ್ಲಾರ್ಗು.
ಹಾಯ್.
ಏನ್ ಮಾಡ್ತಿದ್ಯಾ, ಯಾಕೆ ಕಾಣಿಸ್ಕೊಂಡಿಲ್ಲ ಅಂತ ಹೇಳು.
ಬ್ರೇಕಲ್ಲಿದ್ದೆ, ಒಂದು ಸ್ವಲ್ಪ ಬಿಸ್ನೆಸ್ ಸೆಟ್ ಮಾಡ್ಕೊಳ್ಳೋಣ ಅಂತ.
Okay
ಬಿಸ್ನೆಸ್ ಸೆಟ್ ಆಯ್ತು, ಈಗ ವಾಪಸ್ ಇಂಡಸ್ಟ್ರಿಗೆ ಬರ್ತಿದ್ದೀನಿ.
okay, all set.
ಎರಡು ಎರಡು ಸಿನಿಮಾ.
ಸೈನ್ ಮಾಡಿದ್ದೀನಿ ಆಗ್ಲೇ, ಅಲ್ಲಿ ನೋಡಿ ನೆಕ್ಸ್ಟ್ ವರ್ಷ.
ಗಾಯ್ಸ್, ಎರಡು ಸಿನಿಮಾ ಸೈನ್ ಮಾಡಿದ್ದಾನೆ. ಯಾವಾಗ ಮತ್ತೆ ರಿಲೀಸ್?
ನೆಕ್ಸ್ಟ್ ವರ್ಷ, ನೆಕ್ಸ್ಟ್ ವರ್ಷ.
ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ಗೆ ರಿಲೀಸ್ ಪಕ್ಕ.
Hundred percent.
Done. So guys, movie ಮುಗೀತು. ರಿವ್ಯೂ ನಾನು ಮನೆಗೆ ಹೋಗ್ತಾ ಕೊಡ್ತೀನಿ. ಸೊ ಇವನ್ ಕೈಲಿಂದ ಒಂದು ಬಾಯ್ ಮಾಡ್ಸೋಣ ಅಂತ ಅಷ್ಟೇ.
ಸೋನು ಇಷ್ಟು ಸಾಫ್ಟ್ ಆಗಿ ಮಾತಾಡ್ತಾ ಇದ್ದಾಳೆ ಅಂದ್ರೆ ಯೋಚನೆ ಮಾಡಿ ಇಷ್ಟ ಆಗಿರತ್ತೆ ಅವಳಿಗೆ ಅಂತ. ಇಲ್ಲ ಅಂದ್ರೆ ಇಷ್ಟು ಸಾಫ್ಟ್ ಆಗಿ ನಕ್ಕೊಂಡು ನಕ್ಕೊಂಡು ಮಾತಾಡ್ತಾ ಇರ್ಲಿಲ್ಲ.
ಗೈಸ್, ನಾನು ಏನು ರಿವ್ಯೂ ಕೊಟ್ಟಿದ್ದೀನಿ ಅಂತ ನೀವು ಹೋಗಿ ನಾಳೆ ಯೂಟ್ಯೂಬಲ್ಲಿ ಬರುತ್ತೆ ನೋಡಿ.
Thank you Sonu, thank you for coming always.
So guys, finally movie ಮುಗೀತು, ಬಂದೆ. ಟು ಬಿ ಆನೆಸ್ಟ್, ನನ್ನ ಫ್ರೆಂಡ್ ರಾಕೇಶ್ ಅಂತ ಅಡಿಗ ಅಂತ ಹೇಳ್ತಾ ಇಲ್ಲ. ಅವನು ಅದೇ ನಾನು ನೋಡಿದ್ದೀರ ಹಿಂದೆ ಕ್ಲಿಪ್ಸಲ್ಲಿ, ಅವನೇ ಹೇಳಿದ್ದ ನನ್ನ ಫ್ರೆಂಡ್ ಅಂತ ಹೇಳ್ಕೊಳ್ಳೋಕ್ಕೂ ನಿನಗೆ ಪ್ರೌಡ್ ಫೀಲ್ ಬರುತ್ತೆ ಅಂತ ಹೇಳಿ. ಸೀರಿಯಸ್ಲಿ ಗೈಸ್, ನಾನು ಮೂವಿ ನೋಡಾದ್ಮೇಲೆ ಅನಿಸ್ತು ನಂಗೆ ಇನ್ನೂ ಜಾಸ್ತಿ ಅವನ ಮೇಲೆ ಪ್ರೌಡ್ ಫೀಲ್ ಬರ್ತಿದೆ. ಆ ಎಂಟರ್ ಆ ಟೀಮ್ ಏನು ಆ ಮೂವಿ ಟೀಮ್ ಇದೆಯಲ್ಲ, ಸಖತ್ತಿದೆ. ಆ್ಯಂಡ್ ಯಾ, ಎಲ್ಲರಿಗೂ ಆಲ್ the best ಹೇಳ್ತಾ, ಆ- ಆ ಮೂವಿಲಿ ಲಾಸ್ಟಲ್ಲಿ ಒಂದು ಲೈನ್ ಬರುತ್ತೆ, ಆ ಲೈನ್ ನೋಡೋಕ್ಕೋಸ್ಕರನಾದರೂ ಮೂವಿ ಹೋಗಿ ನೋಡಿ. ಆ್ಯಂಡ್ ನಿಮ್ಮ ಹತ್ತಿರ ಯಾವುದಾದ್ರೂ ಇರುವಂತಹ ಥಿಯೇಟರ್ಗೆ ಹೋಗಿ ಸಪೋರ್ಟ್ ಮಾಡಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನನ್ನ ಬೆಸ್ಟ್ ಫ್ರೆಂಡ್ ರಾಕೇಶ್ ಅಡಿಗಾಗೆ ತುಂಬ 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 ಇಂಪಾರ್ಟೆಂಟ್. ಸೊ ಏನೋ ಹೇಳ್ತಾರಲ್ಲ, ಹನಿ ಹನಿ ಸೇರಿದರೆ ಹಳ್ಳ ಅಂತ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಚಿಕ್ಕ ಸಪೋರ್ಟ್ ಅನ್ನೋದು ದೊಡ್ಡದಾಗಿ ಕಾಣಿಸುತ್ತೆ. So love you. So guys, movie ಮುಗಿಸ್ಕೊಂಡು ಬಂದು ಮನೆಯಲ್ಲಿ ಡ್ರೆಸ್ ಚೇಂಜ್ ಮಾಡಿ ಅಡುಗೆ ಮನೆಗೆ ಬಂದು ಏನಾದ್ರು ತಿನ್ನೋಣ ಅಂತ ಹೇಳಿ, ಸೊ ಕ್ಯಾರೆಟ್ ಸಿಕ್ತು, ಕ್ಯಾರೆಟ್ ತಿಂತಾ ಇದ್ದೀನಿ. ಕಿಯಾ ಅದನ್ನು ಬಿಡ್ತಾ ಇಲ್ಲ, ನೋಡ್ಕೊಳ್ಳಿ ಅದನ್ನ ಹೆಂಗೆ ತಿಂತಾನೆ. ಎಲ್ಲ ಮಗನೇ ತಿನ್ನು, ತಿನ್ಕೋ ಬೇಗ. ಸೊ ಓಕೆ ಗೈಸ್, ಇದು ಇವತ್ತಿನ ವ್ಲಾಗ್. ಎಲ್ಲರೂ ಮರ್ಯಾದಿಪ್ರೇಶ್ನೆ ಮೂವಿನ ನೋಡಿ ಸಪೋರ್ಟ್ ಮಾಡಿ. ಚಚಾ, ಬಾಯ್. ಜಾಸ್ತಿಗೆ ತೋರಿಸಿ ಅಂತ ಹೇಳಿದ್ದೀರಾ ಕಿಯಾ ಬ್ರೀಜುನ. ಇವನು ಕಿಯಾ, ಅದು ಬ್ರೀಜು. ಇಬ್ರಿಗೂ ಕೂದಲು ಕಟ್ ಮಾಡಿಸ್ಬಿಡ್ತೀನಿ ಗೈಸ್. ಬಾಯ್.